ಇವತ್ತು ಏನು ನಮ್ಮ ಅಮೃತೂರು PACSನ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ನಿಗದಿಯಾಗಿತ್ತು. ನಿಗದಿಯಾದಂತೆ ಈಗ ಅಲ್ಲಿ ಕಾಂಗ್ರೆಸ್ನ ಬೆಂಬಲಿತ ಅಂತ ನಾವು ಹರೀಶು ಅಧ್ಯಕ್ಷರಾಗಿ ಮತ್ತು ನಮ್ಮ ಕೃಷ್ಣ ಮತ್ತು HA Krishnegowda ಇವ್ರನ್ನ ಉಪಾಧ್ಯಕ್ಷರಾಗಿ ನಮ್ಮ ಎಲ್ಲ ನನ್ನ ಕಾಂಗ್ರೆಸ್ನ ಹಿರಿಯ ಮುಖಂಡರು ಮತ್ತು ಕಿರಿಯ ಮುಖಂಡರುಗಳು ಮತ್ತು ನನ್ನ ಎಲ್ಲ ನಿರ್ದೇಶಕರುಗಳು ಒಮ್ಮತದಿಂದ ನಮ್ಮ ಇಬ್ಬರನ್ನ ಆಯ್ಕೆ ಮಾಡೋದ್ರ ಮುಖಾಂತರ ಮುಂದಿನ ಒಂದು 5 ವರ್ಷದ ಅವಧಿಗೆ ನಮಗೆ ಇನ್ನೂ ಹೆಚ್ಚಿನ ನಮ್ಮ ಏನು ರೈತರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಅವರೆಲ್ಲರಿಗೂ ಮತ್ತು ಅವ್ರ ಜೊತೆಗೆ ನಮಗೇನು ಒಂದು ಮತ ಕೊಟ್ಟು ನಮ್ಮನ್ನು ಈ ಚುನಾವಣೆಯಲ್ಲಿ ಆಯ್ಕೆ ಮಾಡಿದರು ಮತ್ತು ನಮ್ಮ ತಂಡವನ್ನು ಏನು ಆಯ್ಕೆ ಮಾಡಿದರು, ಆ ಎಲ್ಲ ಮತ ಬಾಂಧವರಿಗೂ ಮತ್ತು ಎಲ್ಲ ಇದಕ್ಕೆ ಸಹಕರಿಸಿದಂಥ ಎಲ್ಲ ನನ್ನ ಪಕ್ಷದ ಮತ್ತು ಮುಖಂಡರುಗಳು ಎಲ್ರಿಗೂ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ನಿಮ್ಮ ಮುಖಾಂತರ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಮುಂದಿನ ಅವಧಿಗೆ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ರೈತರಿಗೆ ಹೆಚ್ಚೆಚ್ಚು ಸಾಲವನ್ನು ಕೊಡಿಸೋದ್ರ ಮುಖಾಂತರ ನಮ್ಮ ಸಂಘದ ಏಳಿಗೆಗೆ ಮತ್ತು ನಮ್ಮ ರೈತರ ಏಳಿಗೆಗೆ ನಾನು ಹೆಚ್ಚಿನ ಸಹಕಾರವನ್ನು ನೀಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.